ಹೆಗ್ಗನಹಳ್ಳಿಯಲ್ಲಿ ನಡೆದ ವೈಕುಂಠ ಏಕಾದಶಿಗೆ ಹರಿದು ಬಂದ ಭಕ್ತ ಸಾಗರ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಹೆಗ್ಗನಹಳ್ಳಿಯ ಕೆಟಿಜಿ ರಸ್ತೆಯಲ್ಲಿ ಕಲ್ಪವೃಕ್ಷ ಗೆಳೆಯರ ಬಳಗದ ವತಿಯಿಂದ ಚಿಕ್ಕೇಗೌಡರ ನೇತೃತ್ವದಲ್ಲಿ ಸತತವಾಗಿ ಆರನೇ ವರ್ಷ ಆಯೋಜಿಸಲಾಗಿದ್ದ ಶ್ರೀ ವೈಕುಂಠ ಏಕಾದಶಿ ಮಹೋತ್ಸವವು ಬಹಳ ಅದ್ದೂರಿಯಾಗಿ ಮತ್ತು ವಿಜೃಂಭಣೆಯಿಂದ ನಡೆಯಿತು. ಬಿಜೆಪಿ ಮುಖಂಡರು ಹಾಗೂ ಸಮಾಜ ಸೇವಕರಾದ ಶ್ರೀಯುತ ಚಿಕ್ಕೇಗೌಡರ ಆಯೋಜಕತ್ವದಲ್ಲಿ ತಿರುಪತಿಯಿಂದ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮೂರ್ತಿಯನ್ನ ತರಿಸಿ ಅದನ್ನು ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪಿಸಿ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಸುಮಾರು ಹತ್ತರಿಂದ ಹನ್ನೊಂದು ಗಂಟೆಯವರೆಗೆ ಭಕ್ತಾದಿಗಳಿಗೆ ದರ್ಶನವನ್ನ ಮಾಡಲು ಅವಕಾಶವನ್ನ ಕಲ್ಪಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಹಲವಾರು ಹೋಮ ಹವನಾದಿಗಳು ಸಹ ನಡೆದವು ಮತ್ತು ವಿಶೇಷವಾಗಿ ಭಗವಂತ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಕುರಿತ ಭಕ್ತಿಗೀತೆಗಳ ಸಂಗೀತ ಕಾರ್ಯಕ್ರಮವೂ ಸಹ ಭಕ್ತಾದಿಗಳಿಗೆ ಭಗವಂತನ ಮೇಲೆ ಇನ್ನಷ್ಟು ಭಕ್ತಿಯನ್ನ ಹೆಚ್ಚಿಸಿತು ಎಂದರೆ ತಪ್ಪಾಗಲಾರದು. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತಾದಿಗಳು ಭೂಲೋಕದ ಸ್ವರ್ಗದಂತಿದ್ದ ವೈಕುಂಠ ದ್ವಾರದ ಮೂಲಕ ಆಗಮಿಸಿ ಭಗವಂತನ ದರ್ಶನ ಪಡೆದು ಪುನೀತರಾದರು ಹಾಗೂ ಇಂತಹ ಪುಣ್ಯ ಕಾರ್ಯ ಮಾಡಿದ ಚಿಕ್ಕೇಗೌಡರು ಮತ್ತು ತಂಡಕ್ಕೆ ಧನ್ಯವಾದವನ್ನು ಸಹ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಪಾಲಿಕೆ ಸದಸ್ಯರಾದ ಎಚ್ ಎನ್ ಗಂಗಾಧರ್ ಮತ್ತು ಹಲವಾರು ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಹಾಗೂ ಹೆಗ್ಗನಹಳ್ಳಿ, ರಾಜಗೋಪಾಲನಗರ, ಸುಂಕದಕಟ್ಟೆ ಹಾಗೂ ಹಲವು ಗ್ರಾಮಸ್ಥರು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಭಗವಂತ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನ ಪಡೆದರು. ಇದೇ ವೇಳೆಯಲ್ಲಿ ಬೆಳಗ್ಗೆಯಿಂದ ರಾತ್ರಿಯವರೆಗೆ ಭಗವಂತನ ದರ್ಶನವನ್ನು ಪಡೆದ ಸಾವಿರಾರು ಭಕ್ತಾದಿಗಳಿಗೆ ಚಿಕ್ಕೇಗೌಡರು ಮತ್ತು ತಂಡದವರು ವಿಶೇಷವಾಗಿ ಲಾಡು ಪ್ರಸಾದವನ್ನು ಸಹ ವಿತರಣೆ ಮಾಡಿದರು.
ಸರ್, ಇದು ನಮ್ಮ ಕಲ್ಪವೃಕ್ಷ ಗೆಳೆಯರ ಬಳಗದಿಂದ ಆರನೇ ವರ್ಷದ ವೈಕುಂಠ ಏಕಾದಶಿ ಕಾರ್ಯಕ್ರಮನ ಏರ್ಪಡಿಸಿದ್ದೀವಿ. ಸತತವಾಗಿ ಬೆಳಗ್ಗೆ ನಾಲ್ಕೂವರೆಗೇ ಗಣಪತಿ ಹೋಮ ಅದೆಲ್ಲ ಮಾಡಿ ಆರೂವರೆಗೆ ಭಕ್ತಾದಿಗಳಿಗೆ ವಿಶೇಷವಾಗಿ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಸರ್.
ಎಷ್ಟೋ ಭಕ್ತಾದಿಗಳು ಬಂದಿರುವಂತ ಸಾಧ್ಯತೆ ಇದೆ.
ನೀವೇ ನೋಡ್ತಾ ಇದ್ದೀರಾ, ಎರಡು ಮೂರು ಸತಿ ಬಂದಿದ್ದೀರಾ. ಹೆಚ್ಚು ಕಮ್ಮಿ ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಬಂದಿದ್ದಾರೆ ಸರ್ ಇಲ್ಲಿವರೆಗೂ. ಭಕ್ತಾದಿಗಳಿಗೆ ಲಾಡು ಮತ್ತು ಪಾಯಸ ಪ್ರಸಾದವನ್ನು ಮಾಡಿ ವಿತರಣೆ ಮಾಡ್ತಾ ಇದ್ದೀವಿ ಸರ್. ವಿಭಿನ್ನ ಅಂತ ಏನು ಹೇಳೋಕ್ಕಾಗಲ್ಲ ಸರ್. ಸ್ವಾಮಿ ಸೇವೆ ಏನು ಮಾಡಬೇಕು ಅದೇ ರೀತಿ ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಭಕ್ತಾದಿಗಳು ವರ್ಷ ವರ್ಷ ಜಾಸ್ತಿ ಆಗ್ತಾ ಇದ್ದಾರೆ. ಇನ್ನೊಂದೇನಂತಂದರೆ, ನಾವು ಈ ಕಾರ್ಯಕ್ರಮ ಮಾಡೋಕ್ಕೆ ವಿಶೇಷವಾಗಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ಮುಂಡಾಜಣ್ಣವರು ಹಾಗೂ ನಮ್ಮ ಈ ವಿಭಾಗದ ಮಾಜಿ ಪಾಲಿಕೆ ಸದಸ್ಯರಾದಂಥ ಗಂಗಾಧರ್ ಅವರು, ಗಂಗಾಧರ್ ಸರ್ ಅವರು, ಅದೇ ರೀತಿ ವೆಂಕಟೇಶ್ ಅಣ್ಣವರು, ಸೀನಣ್ಣವರು, ಶ್ರೀ ವಿಜಯ್ ಕುಮಾರ್ ವಿಜಯ್ ನಮ್ಮ ವಿಜಯ್ ಕುಮಾರ್ ಅವರು, ಹರೀಶ್ ಅವರು, ಲಕ್ಷ್ಮಣಪ್ಪ ಅವರು, ಶ್ರೀಧರ್ ಅವರು, ನಮ್ಮ ಗೋಪಾಲಣ್ಣವರು ಹಾಗೂ ಇನ್ನೂ ಅನೇಕ ಸ್ನೇಹಿತರ ಬೆಂಬಲದಿಂದ ನಮ್ಮ ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ಮೂಡಿ ಬರುತ್ತೆ ಅಂತ ಹೇಳ್ತೀನಿ ಸರ್.
ವಿಜಯ್ ಕುಮಾರ್ ಅವರು, ಹರೀಶ್ ಅವರು.
ಇನ್ನೊಂದು, ನಾವು ಯಾಕೆ ಈ ಕಾರ್ಯಕ್ರಮ ಮಾಡ್ತೀವಿ ಅಂತಂದರೆ, ಇಷ್ಟು ಜನನು ಕರ್ಕೊಂಡೋಗಿ ತಿರುಪತಿನಲ್ಲಿ ದರ್ಶನ ಮಾಡ್ಸೋಕ್ಕಾಗಲ್ಲ. ಇಷ್ಟು ಜನದಲ್ಲಿ ಯಾರು ಒಂದು ಐವತ್ತು ಜನ ಮನಸ್ಫೂರ್ತಿಯಾಗಿ ಯಾರಪ್ಪ ಮಾಡಿದ್ದು ಅಂತ ಚೆನ್ನಾಗಿ ಆಶೀರ್ವಾದ ಮಾಡಿದ್ರೆ ಇಲ್ಲಿ ಮಾಡಿದಂಥ ಕೆಲಸ ಮಾಡಿ ಕಷ್ಟಪಟ್ಟಂಥ ಎಲ್ರಿಗೂ ನಾವು ಒಂದು ಶ್ರೇಯಸ್ ಸಿಗಲಿ ಅನ್ನೋದು ನಮ್ಮ ಭಾವನೆ ಸರ್.
ಇವತ್ತು ನಮ್ಮ ಹೆಗ್ಗನಹಳ್ಳಿ ಭಾಗದಲ್ಲಿ ನಮ್ಮ ಚಿಕ್ಕಣ್ಣವರು, ಚಿಕ್ಕೇಗೌಡರು, ನನ್ನ ಆತ್ಮೀಯ ಸ್ನೇಹಿತರು, ಮುಖಂಡರು, ಆರನೇ ವರ್ಷದ ಸತತವಾಗಿ ಆರನೇ ವರ್ಷದಿಂದ ವೈಕುಂಠ ಏಕಾದಶಿಯನ್ನು ಬಹಳ ವಿಜೃಂಭಣೆಯಿಂದ ಈ ಭಾಗದ ಜನಗಳಿಗೆ ಒಂದು ತಿರುಪತಿ ವೆಂಕಟರಮಣ ಸ್ವಾಮಿಯ ದರ್ಶನ ಮಾಡಿಸ್ತಾ ಇದ್ದಾರೆ. ಇವತ್ತು ವೈಕುಂಠ ಏಕಾದಶಿ ಬಹಳ ಶ್ರೇಷ್ಠವಾದ ದಿನ. ಈ ಎಲ್ಲರೂ ಹೇಳ್ತಾರೆ ದೊಡ್ಡವರು, ವೈಕುಂಠ ಏಕಾದಶಿಯ ದಿನ ಸ್ವರ್ಗದ ಬಾಗಿಲು ತೆಗೆ ತೆರೆಯುತ್ತದೆ ಅಂತ. ಹಾಗಾಗಿ ಇವತ್ತು ತಿರುಪತಿಗೆ ಹೋಗಿ ವೆಂಕಟರಮಣ ಸ್ವಾಮಿನ ಭೇಟಿ ಮಾಡಬೇಕು, ದರ್ಶನ ಮಾಡಬೇಕು ಅಂದ್ರೆ ಒಂದಿನ ಎರಡು ದಿನ ಟೈಮ್ ಬೇಕಾಗುತ್ತೆ. ಇಲ್ಲಿ ನಮ್ಮೆಲ್ಲ ಕಾರ್ಮಿಕರು, ಮಧ್ಯಮ ವರ್ಗದವರು, ಮಹಿಳೆಯರು, ಮಕ್ಕಳುಗಳು ಎಲ್ಲರೂ ಕೂಡ ಇವತ್ತು ಸಾವಿರಾರು ಜನದಲ್ಲಿ ಒಂದು ದರ್ಶನ ಮಾಡಿ ಆ ಪ್ರಸಾದವನ್ನು ವಿನಿಯೋಗ ವಿನಿಯೋಗ ಮಾಡ್ತಾವ್ರೆ. ಭಗವಂತ ಚಿಕ್ಕಣ್ಣವ್ರಿಗೆ ಮತ್ತೆ ಅವರ ಕುಟುಂಬ ವರ್ಗದವ್ರಿಗೆ ಹೆಚ್ಚಿನ ಇನ್ನೂ ಭಗವಂತನ ಸೇವೆ ಮಾಡುವಂತ ಶಕ್ತಿ ಕೊಡ್ಲಿ. ನಾವು ಕೂಡ ಅವ್ರ ಜೊತೆ ಇರ್ತೀವಿ. ಈ ಭಾಗದಲ್ಲಿ ನಮ್ಮ ಮುಖಂಡರುಗಳಾದಂತಹ ನಮ್ಮ ಬಿಜೆಪಿಯ ಮುಖಂಡರುಗಳು ಇವತ್ತು ದರ್ಶನ ಮಾಡಿದ್ದಾರೆ. ನಮ್ಮ ಲಕ್ಷ್ಮಣಪ್ಪರು, ವೆಂಕಟೇಶಪ್ಪರು, ಈ ಭಾಗದ ನಮ್ಮ ಸ್ನೇಹಿತರು ಗೋಪಾಲ್ ಅವರು, ಹರೀಶ್ ಅವರು, ನಮ್ಮ ಶ್ರೀನಿವಾಸ್ ಅವರು, ಹಾಗೆ ನಮ್ಮ ಆ ಶ್ರೀಧರ್ ಅವರು, ನಮ್ಮ ಶಿವಣ್ಣವರು, ಹಿಂಗೆ ಅನಾ ಅನೇಕ ಬೆಳಗಿಂದ ಸಂಜೆವರೆಗೂ ಅನೇಕ ನೂರಾರು ಜನ ಮುಖಂಡರುಗಳು ಕೂಡ ಭಾಗಿಯಾಗಿದ್ದಾರೆ ಈ ಕ ಧರ್ಮ ಕಾರ್ಯದಲ್ಲಿ. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಚಿಕ್ಕಣ್ಣವ್ರಿಗೆ, ಅವ್ರ ಫ್ಯಾಮಿಲಿಯವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ. ನಾವು ಕೂಡ ಅವ್ರ ಜೊತೆ ಇದ್ದು ಆ ನಾವು ಕೂಡ ಅವರ ಸೇವೆಯಲ್ಲಿ ನಾವು ಕೂಡ ಭಾಗವಹಿಸ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ.
ಸನ್ಮಾನ್ಯ ಶ್ರೀ ಚಿಕ್ಕಯ್ಯಗೌಡರಿಗೆ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಯಾಕಂತ ಹೇಳಿದ್ರೆ ಇದು ಅದ್ಭುತವಾದ ಆದ ಒಂದು ಹಿಂದೂ ಸಂಸ್ಕೃತಿಯ ಒಂದು ಪ್ರತೀಕ. ಭಾರತ ದೇಶದಲ್ಲಿ ಅತ್ಯಂತ ಶ್ರೀಮಂತವಾದ ಒಂದು ದೈವ ಅಂತ ಹೇಳಿದ್ರೆ ವಿಷ್ಣು ದೈವ ಅಂತ ಅನ್ನೋದನ್ನು ನಾವು ಮನಗಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಿರುವ ಸನ್ಮಾನ್ಯ ಶ್ರೀ ಚಿಕ್ಕಣ್ಣಗೌಡರಿಗೆ ಮತ್ತು ಎಲ್ಲ ಟೀಮ್ ಅವರಿಗೂ ಮತ್ತು ಮಾನ್ಯ ಗಂಗಾಧರಣ್ಣವರಿಗೂ ಮತ್ತು ನಮ್ಮ ಹರೀಶಣ್ಣವರಿಗೂ ಭಾಳ ಆತ್ಮೀಯವಾಗಿ ಕರೆದು ಸನ್ಮಾನಿಸಿ ಈ ದೇವರನ್ನ ದರ್ಶನ ಮಾಡಿಸಿದಂಥ ಮಹನೀಯರಿಗೆ ಅತ್ಯುನ್ನತ ನಮಸ್ಕಾರಗಳನ್ನ ತಿಳಿಸ್ತೀವಿ.